ಎಲ್ಲರಿಗೂ ನಮಸ್ಕಾರ. ನಮ್ಮ ಕೊನಾರ್ಕ್ ಸಿನಿಮಾ ಮುಹೂರ್ತಕ್ಕೆ ಎಲ್ಲರಿಗೂ ಸ್ವಾಗತ. Thank you, thank you for having me here. Thank you for giving me this beautiful opportunity. And we are very excited to begin this beautiful journey. Thank you. I am from Delhi, but I moved to Bombay 12 years ago. So right now I am in Bombay from Bollywood. Yes, I have acted in a Telugu film. I have also acted in a Sri Lankan film called Gautam Buddha Mata, which was released last year in December. And this is my first one in Kannada, so I'm very excited and thrilled to be a part of Konark. Sorry. I have my casting director, my manager here. So she got in touch with me, and Sir and Dhanush and the entire team had come to Bombay, I think in April. Yeah, so that's when I met Sir, and I definitely want to say that usually in my career and what I've seen is that we have auditions and we have look tests, but Sir saw me, we spoke for I think half an hour, and he said, I don't need to take a test. So that's really commendable because he trusted me with just one half an hour conversation.
ಇಲ್ಲ ಸರ್, ಅಡಿಷನ್ ಮಾಡಲ್ಲ ನಾನು. I don't do auditions. ಅದಕ್ಕೆ ಅವ್ರು ಅದು ಹೇಳ್ತಿದ್ದಾರೆ. I interact with the artist, ಅವ್ರ ಜೊತೆ ಕನೆಕ್ಟ್ ಮಾಡ್ತೀನಿ. ಸೊ ಅವ್ರ ಭಾವನಾತ್ಮಕ ಸಿನಿಮಾ ಹಸಿವು ಏನಿದೆ, ಅವ್ರ ಕಲ್ಚರ್ ಏನಿದೆ, ಅವ್ರು ಬೆಳೆದು ಬಂದಿರೋ ರೀತಿ ಆಗಿದೆ, ಸಿನಿಮಾಗೆ ಎಷ್ಟು ಅಗ್ರೆಸಿವ್ ಆಗಿದೆ, ಇದನ್ನ ನೋಡ್ತೀನಿ. I don't do audition sir, ಅದು ಅವ್ರು ಹೇಳೋ ಪ್ರಯತ್ನ. Thank you sir.
Yeah.
Sir, Abhijit sir ಒಂದು ಪ್ರಮುಖ ಪಾತ್ರದಲ್ಲಿ ಮಾಡ್ತಿದ್ದಾರೆ. ಅದನ್ನ ಹೇಳ್ಬೇಕು ಸರ್. ರಂಗನಾಥ್ ಅಂತ ಒಂದು ಪಾತ್ರ ಮಾಡ್ತಿದ್ದಾರೆ ಸರ್. ಸರ್ ಲೈಕ್ ಅವರು ಒಂದೆರಡು ಮಾತಿದೆ ಸರ್. ಸರ್, ನಿಮ್ಮ ಆಶೀರ್ವಾದ ಇದೆ ಸರ್. Thank you.
ಎಲ್ಲರಿಗೂ ನಮಸ್ಕಾರ. ಈ ತಾಯಿ ಸನ್ನಿಧಿಯಲ್ಲಿ ಇವತ್ತು ಕೊನಾರ್ಕ್ ಸಿನಿಮಾದ ಮುಹೂರ್ತ ಆರಂಭ ಆಗಿದೆ. ಮೋಸ್ಟ್ಲಿ ನಾನು ಅನ್ಸುತ್ತೆ ಇಲ್ಲೆಲ್ಲರಿಗಿಂತ ಸ್ವಲ್ಪ ವಯಸ್ಸಲ್ಲಿ ನಾನೇ ದೊಡ್ಡ, ಏಜಲ್ಲಿ ಜಾಸ್ತಿ ಅಂತ, ವಯಸ್ಸಲ್ಲಿ ಮಾತ್ರ, ಬೇರೆಲ್ಲ ಅಲ್ಲ. ನಮಗೆ ನೆಕ್ಸ್ಟ್ ಇಯರ್ಗೆ ಒಂದು ಇಂಡಸ್ಟ್ರಿ ಬಂದು 45 ವರ್ಷ ಆಗುತ್ತೆ. ಈ 45 ವರ್ಷದಲ್ಲಿ ಸುಮಾರು ನಾನು ಕಂಡ್ಕೊಂಡಿದ್ದೇನಪ್ಪ ಅಂದರೆ, ಜೀವನದಲ್ಲಿ ಮೊದಲು ಸ್ಟಾರ್ಟ್ ಆಗೋದು ಕನಸು.
ಸಿನಿಮಾದಲ್ಲಿ ಮಾತ್ರ, ಬೇರೆ ಇಷ್ಟು ಹುಚ್ಚಿರಲ್ಲ. ಈ ಕನಸು ಹೇಗೆ ತಗೊಂಡೋಗುತ್ತೆ ಅಂದ್ರೆ, ಕನಸನ್ನ ನನಸು ಮಾಡ್ಕೊಳ್ಳೋ ಈ ದಾರಿನಲ್ಲಿ ಬಹಳಷ್ಟು ಸ್ಟ್ರಗ್ಲಿಂಗ್ ಆಗುತ್ತೆ. ಯಾಕಂದ್ರೆ ಕನಸು ನನಸು ಮಧ್ಯೆ ಒಂದು ಬದುಕು ಇರುತ್ತೆ. ಈ ಬದುಕನ್ನ ಕಟ್ಕೊಂಡು ಈ ನನಸನ್ನ ಮಾಡ್ಕೊಳ್ಳೋದ್ರೆ ದಾರಿ ಸಾಗ್ತಾ ಇರ್ಬೇಕಾದ್ರೆ it's not easy. ಇದೆಲ್ಲ ಈ ಸಂಭ್ರಮ, ಈ ವಿಷಲ್ಸು, ಈ ಚಪ್ಪಾಳೆ, ಈ ಸೆಲ್ಫಿ ಇವೆಲ್ಲ ನೋಡಿದಾಗ ಇದೇ ಬೇರೆ ಪ್ರಪಂಚ, ಇದನ್ನ ಬಿಟ್ಟು ಆ ಕಡೆ ಹೋದಾಗ ಒಂದು ಬೇರೆ ಪ್ರಪಂಚ ಇದೆ. ಹೀಗೆಲ್ಲ ಕಟ್ಕೊಂಡು ಈ ಸಾಗ್ತಾ ಇರೋ ದಾರಿನಲ್ಲಿ ನನಗೆ ಶ್ರೀನಿವಾಸ್ ಬಹಳ ಮೆಚ್ಚುಗೆ ಆಗ್ತಾರೆ. ಯಾಕಂದ್ರೆ ಶ್ರೀನಿವಾಸ್ ನಾನು 10 ವರ್ಷದಿಂದ ಪರಿಚಯ ನನಗೆ. ಬಟ್ ಬಹಳ ನೊಂದಿದ್ದಾರೆ ಅವರು. ಸಿ ಅವರು ಇವತ್ತೇನು ಪಟ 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 ಮಾತಾಡ್ತಾ ಇದ್ದಾರೆ, ಇದೆಲ್ಲ ಒಂದ್ ಕಡೆ ಆದ್ರೆ ಬಹಳಷ್ಟು ನೊಂದಿದ್ದಾರೆ, ಬಹಳಷ್ಟು ಹಾರ್ಡ್ ವರ್ಕರ್. ಒಂದೇ ಮಾತಲ್ಲಿ ಹೇಳ್ಬೇಕು, because ನಾನು ಏನೇ ಹೇಳಿದ್ರು ಅವ್ರ ಪ್ರೈಸ್ ಮಾಡ್ದಂಗಾಗುತ್ತೆ. ಬಟ್ ಆದ್ರೆ ಪ್ರೈಸ್ ಅಲ್ಲ, ನಾನು ಖಂಡಿತ ಹೇಳ್ತೀನಿ. ಯಾವ್ದು ಹೇಳಿದ್ರಲ್ಲ, ನಾನು ಬಹಳ ಬೇಗ ಒಪ್ಕೊಳ್ಳಲ್ಲ ಸರ್ ಯಾವ್ದು ಅಂತ. ನಾನು ಒಂದು ಸಿನಿಮಾನ ರೀಸೆಂಟ್ ಒಂದು ಲಾಸ್ಟ್ ಇಯರ್ ಹೇಳಿದೆ, ಒಂದು ಸಿನಿಮಾ ಮಾಡ್ಕೊಡಿ ಶ್ರೀನಿವಾಸ್, ಈ ಥರ ಒಬ್ಬ ಪ್ರೊಡ್ಯೂಸರ್ ಇದ್ದಾರೆ, ನಾನು ಲೀಡ್ ರೋಲ್ ಮಾಡ್ತಾ ಇದ್ದೀನಿ, ಎಷ್ಟು ಟೈಮ್ ಕೊಡ್ತೀರಾ ಸರ್? ಎಲ್ಲ ಒಂದು 2 ತಿಂಗಳಲ್ಲಿ ಪ್ರಿಪೇರ್ ಆಗಿಲ್ಲ ಸರ್, ಸಾರಿ, ನಾನು ಬೇಜಾರು ಮಾಡ್ಕೋಬೇಡಿ, ನಾನು ಮಾಡೋಕ್ಕಾಗಲ್ಲ. ಯಾರು ಹೇಳಲ್ಲ. ಯಾಕಂದ್ರೆ ನಾನು ಮತ್ತು ಗುಂಡ ಆದ್ಮೇಲೆ ಮತ್ತೆ ಈಗ ಮಾಡ್ತಾ ಇದ್ದಾರೆ, ಒಂದು ಪಿಕ್ಚರ್ ವರ್ಣ ಬೇಗ ಓನ್ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ. Because Srinivas ಬಗ್ಗೆ ಎರಡು ಲೈನ್ ಹೇಳ್ಬಿಡ್ತೀನಿ ನಾನು. ಅವ್ರು ನಮ್ಮ ಮನೆಗೆ ಬಂದು ಈ ಸ್ಕ್ರಿಪ್ಟ್ ತೊಗೊಂಡ್ಬಂದಿದ್ರು. ಸ್ಕ್ರಿಪ್ಟು ಸಿನಿಮಾ ಸ್ಕ್ರಿಪ್ಟ್ ಥರ ಇರಲಿಲ್ಲ, ಒಂದು ಗ್ರಂಥ ಥರ ಇತ್ತು. ಗ್ರಂಥ ಬೇಕಾದ್ರೆ ನೀವು ಆ ಸ್ಕ್ರಿಪ್ಟ್ ತಗೊಂಡು ನೋಡ್ಬೋದು. ನಾನು ನನ್ನ ಮಾತು ನಿಜ ಸುಳ್ಳು ನಿಮ್ಗೆ ಗೊತ್ತಾಗುತ್ತೆ. ಒಂದೊಂದು ಪೇಜ್ ಒಂದು ಕಲರ್ ಹೇಳುತ್ತೆ, ಒಂದು ಫ್ರೇಮ್ ಹೇಳುತ್ತೆ, ಒಂದು ಕಲರ್ ಫ್ರೇಮ್ ಹೇಳುತ್ತೆ. ಏನ್ ಮಾಡ್ತಾರೆ ಸರ್, ನಿಜವಾಗ್ಲೂ ಗ್ರೇಟ್. ಅವತ್ತೇ ಅನ್ಕೊಂಡೆ ನಾನು ನೀವು ಎದುರಿಗೆ ಹೇಳ್ತೀನಿ, ನನ್ನ ಪಾತ್ರ ಏನು, ನನ್ನ ಡೇಟ್ಸ್ ಏನು, ನನ್ನ ಪೇಮೆಂಟ್ ಏನು, ಏನು ಕೇಳಿಲ್ಲ ಅವ್ರು. ಬ್ಲೈಂಡ್ ಅವ್ರು ಹೇಳಿದ್ರು ಒಪ್ಕೊಂಡಿದ್ದೀನಿ. Because ನಾನು ತುಂಬಾ ಇಷ್ಟ ಆಗ್ತಾ ಇದೆ ಅವ್ರ ಜೊತೆ ಕೆಲಸ ಮಾಡಿ. Because ಅವ್ರು ಯಾರನ್ನೇ ತಗೊಂಡ್ರು ಅಷ್ಟು ಸುಲಭವಾಗಿ ಬಿಡಲ್ಲ, ಅದಕ್ಕೊಂದು ವೈಟ್ ಇದ್ರೇನೆ ಮಾಡ್ತಾರೆ ಅಂತ ಒಂದು ಪ್ರಯತ್ನ ಶ್ರೀನಿವಾಸ್. ಬಟ್ ಒನ್ ಥಿಂಗ್ ಹೇಳ್ತೀವಿ, ದೇವಸ್ಥಾನ ಹೇಳ್ತೀನಿ, ಈ ದೇಶಕ್ಕೆ ಒಬ್ಬ ಬೇಕಾಗಿರೋ ಒಬ್ಬ ಡೈರೆಕ್ಟರ್ ಆಗ್ತಾರೆ ಮುಂದೆ, not Karnataka. ಇದು ಪಿಕ್ಚರ್ ಕೊನಾರ್ಕ್ ಬಂದ ಮೇಲೆ ನೀವು ಗೊತ್ತು, ಮುಂದೆ ನೀವೆಲ್ಲ ಹೇಳ್ತಾರೆ ಸಿಗಲ್ಲ ಕೈಗೂ. ಇರ್ಲಿ, I wish you best of luck my dear Srinivas. ನಿಮ್ಗಾಗ್ಲಿ, ನಿಮ್ಮ ಯಾಕೆ ನಿಮ್ಮಲ್ಲಿ ಆ ಪ್ರತಿಭೆ ಇದೆ, ನಿಮ್ಮಲ್ಲಿ ಶ್ರಮ ಇದೆ, ಸುಮ್ಮನೆ ಯಾವುದು ಕಾಮಿಡಿಗಿಲ್ಲ ಇಲ್ಲಿ. ಹಾಗಾಗಿ ನಾನು ಮನಸ್ಫೂರ್ತಿ ಹೇಳ್ತೀನಿ, ಆ ಶಕ್ತಿ ಅವ್ರಿಗೆ ಇರೋದ್ರಿಂದ ಆ ದಕ್ಲಿ ಅವ್ರಿಗೆ. ಇನ್ನು ಕ್ರೂ ತುಂಬಾ ಚೆನ್ನಾಗಿದೆ, ಎಲ್ಲ ಕಲಾವಿದರು ಬಹಳ ಮುದ್ದು ಮುದ್ದಾಗಿದ್ದಾರೆ. ಧನುಷ್ ಬಹಳ ಚೆನ್ನಾಗಿ ಕಾಣಿಸ್ತಾರೆ, ನನಗೆ ಬಹಳ ಖುಷಿ ಆಯ್ತು. ಈಗ ಬಹಳ ದೊಡ್ಡ ಸಿನಿಮಾ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಒಂದು ದೊಡ್ಡ ಸಕ್ಸಸ್ ಸಿನಿಮಾ ಹೀಗೆ ಸ್ಟಾರ್ಟ್ ಆಗುತ್ತೆ. ಇವತ್ತು ನಮಗೆ ಬಹಳಷ್ಟು ದೊಡ್ಡ ಸಿನಿಮಾಗಳೆಲ್ಲ ಪ್ಯಾನ್ ಇಂಡಿಯಾದಲ್ಲೆಲ್ಲ ಹಿಟ್ ಆಗಿರೋ ಬಹಳಷ್ಟು ಸಿನಿಮಾಗಳು ಕೂಡ ಈ ರೀತಿಯಲ್ಲೇ ಶುರುವಾಗಿದ್ದು. ಕೊನಾರ್ ಕೂಡ ಬಹಳ ದೊಡ್ಡ ಹಿಟ್ ಆಗುತ್ತೆ, ದೊಡ್ಡ ದೊಡ್ಡ ಸಿನಿಮಾ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ, ಶುರುವಾಗುತ್ತೆ. ಆಮೇಲೆ ಬಹಳಷ್ಟು ಖುಷಿ ಆಯ್ತು. ನನ್ನ ಆತ್ಮೀಯ, ನನ್ನ ಪ್ರೊಡಕ್ಷನ್ ಮ್ಯಾನೇಜರ್, ನನ್ನ ಆತ್ಮೀಯ ಗೆಳೆಯ ರವಿಶಂಕರ್, ನಮ್ಮ ವಿಷ್ಣು ಸರ್ಗೆ ಬಹಳ ಪ್ರೀತಿ ಅವರು. ಅವ್ರು ಕಂಡ್ರೆ ಬಹಳ ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮಾಡಿದ್ದಾರೆ, ಅವ್ರು ನೋಡಿ ಖುಷಿ ಆಯ್ತು. ನಮ್ಮ ವೆಂಕಟೇಶ್ ಕೈಲಿ ಕ್ಲಾಪ್ ಮಾಡಿದ್ದು ಬಹಳ ಒಳ್ಳೆ ಮನಸ್ಸು, ಬಹಳ ಒಳ್ಳೆ ಮನಸ್ಸು, ರಾಯರ ಭಕ್ತ. ಇದೆಲ್ಲ ಬಹಳ ದೊಡ್ಡ ಸಿಂಪ್ಟಮ್. ಅಂದ್ರೆ ನನ್ನ ಆತ್ಮೀಯ ಗೆಳೆಯರು, ನಮ್ಮ ಪತ್ರಿಕಾ ಮಾಧ್ಯಮದ ನನ್ನ ಅವಕಾಶದಿಂದಲೂ ನಮ್ಮನ್ನು ನೋಡಿಕೊಂಡು ನಮ್ಮ ತಪ್ಪುಗಳನ್ನೆಲ್ಲ ಹೊಟ್ಟೆಲಿ ಹಾಕೊಂಡು ನಮ್ಮನ್ನ ಬೆಳೆಸಿದವರು. ಬಹಳ ಖುಷಿ ಆಯ್ತು. ವೇದಿಕೆ ಮೇಲೆ ಇನ್ನೂ ಬಹಳಷ್ಟು ಜನ ಕಲಾವಿದರಿದ್ದಾರೆ, ಅವ್ರಿಗೆಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ ಅಂತ ಹಾರೈಸ್ತಾ, ನಾನೇನೋ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಈ ಸಮಯದಲ್ಲಿ ಕೇಳ್ತಾ, ಕೊನಾರ್ಕ್ ಬಹಳ ದೊಡ್ಡ ಯಶಸ್ಸು ಕಾಣಲಿ ಅಂತ ನಾನು ಸಮಯದ ತಾಯಿನ ಬೇಡ್ಕೋತೀನಿ. I wish all the best Dhanush, good luck. ನಿರ್ಮಾಪಕರು ದುಡ್ಡು ಹಾಕ್ತಾ ಇದ್ರೆ ಅವರಿಗೆ 1:10 ಬರಲಿ, ಕೊನಾರ್ಕ್ 10 ಸಿನಿಮಾ ತೆಗಿಲಿ. Best of luck sir. Thank you, thank you sir, thank you.
Thank you sir, thanks for sir. Jeevan ಪಾತ್ರ ಮಾಡ್ತಿದ್ದಾರೆ. ಸೊ ಅವರ ಒಂದು ಎರಡು ಮಾತುಗಳು. ನಾನು ಸರ್ ಒಂದು ವರ್ಣವೇದಮಲ್ಲಿ ಮಾಡಿದ್ವಿ. ಸೊ ಲೈಕ್ ಆ ಸಿನಿಮಾ ರಿಲೀಸ್ ಬರ್ತಾ ಇದ್ವಿ. ಸೊ ಸರ್, ಎರಡು ಮಾತು ಸರ್.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಶ್ರೀನಿವಾಸ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ನನ್ನ ನಂಬಿ ಮತ್ತೆ ಕರ್ಸ್ಕೊಂಡಿದ್ದೀರಲ್ಲ ಅಂತ. ಆ್ಯಕ್ಚುಲಿ ಇದಕ್ಕಿಂತ ಮೊದಲು ವರ್ಣಂ ವೇದಂ ಅಂತ ಒಂದು ಸಿನಿಮಾ ಮಾಡಿದ್ವಿ ನಾನು ಸರ್. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಅದರಲ್ಲೂ ತುಂಬ ಒಂದು ಅದ್ಭುತವಾದಂಥ ಪಾತ್ರ ಕೊಟ್ಟಿದ್ರು. ಇದರಲ್ಲೂ ಇನ್ನೂ ತುಂಬ ಚೆನ್ನಾಗಿರೋ ಪಾತ್ರ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಶ್ರೀನಿವಾಸ್ ಸರ್ ಯಾವ ಥರ ಅಂತ ಹೇಳಿದ್ರೆ ತುಂಬ ಒಂಥರ ಫ್ಯಾಷನೇಟ್ ಡೈರೆಕ್ಟರ್. ನಾನು ತುಂಬ ಜನರ ಜೊತೆ ಕೆಲಸ ಮಾಡಿದ್ದೀನಿ, ಬಟ್ ಈ ಥರ ಒಂದು ಡೈರೆಕ್ಟರ್ ಜೊತೆ ಕೆಲಸ ಮಾಡ್ತಾ ಇರೋದು ಫಸ್ಟು. ಯಾಕೆಂದ್ರೆ ವರ್ಣಂ ವೇದಂ ಸೆಟ್ಟಿಗೆ ನಾನು ಫಸ್ಟ್ ನಾವು ಹೋಗಿರುವಾಗ ಎಲ್ಲೋ ಒಂದು ಶಾಪಿಂಗ್ ಮಾಲ್ ಒಳಗೆ ಹೋದಂಗಾಯ್ತು. ಕಾಸ್ಟ್ಯೂಮ್ ಅಂತ ಹೇಳಿ ನಾವೆಲ್ಲ ಹೋಗಿ ಕಾಸ್ಟ್ಯೂಮ್ ಒಂದು ಕ್ಯಾರವೆನಿಗೆ ತರಿಸ್ತಾ ಇದ್ರು, ನಾವೇ ಕರೆದು ಕೇಳಿಸ್ಕೊಳ್ತಾ ಇದ್ವಿ ಕಾಸ್ಟ್ಯೂಮ್ ಕೊಟ್ರೆ ಅಂತ. ಬಟ್ ಇವರು ಒಂದು ಸೆಟ್ಟಿಗೆ ಒಳಗಡೆ ಹೋಗ್ತಾ ಇದ್ದಾಗ ಒಂದು ಶಾಪಿಂಗ್ ಮಾಲ್ ತರ ಇಟ್ಟಿದ್ರು. ಎಲ್ಲ ಬ್ರ್ಯಾಂಡೆಡ್ ಐಟಮ್ಗಳು, ಎಲ್ಲ ಜೀನ್ಸ್ ಒಂದು side, T shirt, branded watches, goggles, police department ಇದೆ ಡ್ರೆಸ್ ಒಂದ್ ಕಡೆ. ನಾನು ಕೇಳಿದೆ, ಏನ್ ಸರ್ ಇದು ಸೆಟ್ಟು, ಏನ್ ಶಾಪಿಂಗ್ ಮಾಲೇ ಓಪನ್ ಮಾಡ್ಬಿಟ್ಟಿದ್ದಾರೆ? ಎಲ್ಲ ಬೇಕಲ್ಲ ಸರ್, ಎಲ್ಲ ಆವಾಗ ಕರೆದ್ರೆ ಬೇಕು, ನಿಮ್ಗೆ ಯಾವ್ದು ಬೇಕು ಹಾಕೊಳ್ಳಿ ಅಂತ. ನಾನು ಹೋಗಿ ನೋಡಿದೆ ಯಾವ್ದು ಸ್ವೆಟ್ಸು, ಒಳ್ಳೆ ವಾಚ್. ಆಕ್ಚುಲಿ ಅದು ಒಂದು ಎಲ್ಲ ಇವರಿಗೆ ಬರಲ್ಲ, ಫ್ಯಾಷನೇಟ್ ಆಗಿರೋ ಒಂದು ಡೈರೆಕ್ಟ್ರು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅದ್ಭುತ ಸರ್ ನೀವು, ತುಂಬಾ ಪೇಷನ್ಸ್ ಇಟ್ಕೊಂಡಿರ್ತಾರೆ, ಸ್ಲೋ ಆದ್ರೂ ಪರವಾಗಿಲ್ಲ, ಆ ಸಿನಿಮಾ ಆ ಫ್ರೇಮ್ ಹಂಗೆ ಬರಬೇಕು. ಅವ್ರು ಡಿಲೇ ಮಾಡ್ತಾರೆ, ಬಟ್ ಅದು ಅಷ್ಟೇ ಫ್ರೇಮ್ ಬರೋವಂತ ಅವ್ರು ಬಿಡಲ್ಲ. ನಿಮಗೆ ಗೊತ್ತಿರೋಂಗೆ ಇವಾಗ ನೋಡಿ, ಇದು ಫುಲ್ ಕಲರ್ಫುಲ್ ಆಗಿದೆ ಫ್ರೇಮ್ಗಳು, ಒಂದೊಂದು ಒಂದೊಂದು ಒಂದೊಂದು. ಸೊ ಈ ನಡುವೆ ಬರ್ತಾ ಇರೋ ಸಿನಿಮಾಗಳೆಲ್ಲ ಫುಲ್ ಕಪ್ಪು ಬಿಳುಪು, ಮುಖನೇ ಕಾಣಲ್ಲ, ಎಲ್ಲೋ ನೆರಳುಗಳಲ್ಲಿ ಆಟ ಆಡುವಂತ ಇದರಲ್ಲಿ ಇವರಂತೂ ಫುಲ್ ಕಲರ್ಫುಲ್ ಆಗೇ ಮಾಡೋದು. ವರ್ಣಂ ವೇದಮು ಅದೇ ಕಲರ್ಫುಲ್. ಅವ್ರದ್ದೊಂದು ಮೇಕಿಂಗ್ ವಿಡಿಯೋ ನಾನು ನೋಡಿದ್ದೆ, ಒಂದು ಮೂವಿ ತರನೇ ತೆಗ್ದಿದ್ದಾರೆ. ಅದು ಮೇಕಿಂಗ್ ವಿಡಿಯೋ ಯಾರಾದ್ರೂ ಇದ್ರೆ ನೋಡಿ. 2 ಗಂಟೆ ಮಾಡಿದಿರ ಸರ್ ಅದು ಮೇಕಿಂಗ್ ವಿಡಿಯೋ? 2-2.5 ಗಂಟೆ ಫಿದಾಗ್ಬಿಟ್ಟೆ ಸರ್ ಮೇಕಿಂಗ್ ವಿಡಿಯೋ ವರ್ಣವೇದಮ್ದು. ಅಷ್ಟು ಅದು ಒಂದು ಮೂವಿ ನೋಡ್ದಂಗೆ ಆಗುತ್ತೆ ಮೇಕಿಂಗ್ ವಿಡಿಯೋ. ಸೊ ಅದಕ್ಕೆ ನಾನು ಈ ಪಾತ್ರ ನೀವು ಕರೆದ್ಬಿಟ್ಟು ಒಂದು ಜೀವನ ನಿಮ್ಗೆ ಒಂದು ಪಾತ್ರ ಇದೆ ಅಂತ ಹೇಳುವಾಗ ಏನೂ ಕೇಳಕ್ ಹೋಗಿಲ್ಲ, SK ಅಂತ ಹೇಳಿದ್ರೆ ಅಷ್ಟೇ. ನಾನು ಅದ್ರ ಮೇಲೆ ಯಾಕೆ ಏನು ಎಂತ ಏನು ಅಂತ ಕೇಳಿಲ್ಲ. ಯಾವಾಗ ಸರ್, ಎಲ್ಲಿ, ಯಾವಾಗ ಶೂಟಿಂಗ್ ಇದೆ, ಅತಿ ಶೀಘ್ರದಲ್ಲೇ ನಿಮ್ ಕ್ಯಾರೆಕ್ಟರ್ ಬರುತ್ತೆ ಸರ್ ಹೇಳ್ತೀನಿ ಅಂತ ಹೇಳಿದ್ರೆ. ಯಾಕೆಂದ್ರೆ ಒಂದು ಕಲಾವಿದ ಅಷ್ಟೊಂದು ನಂಬಿಕೆ ಇಟ್ಬಿಟ್ಟು ಏನೂ ಕೇಳಲ್ಲ ಅಂತ ಹೇಳಿದ್ರೆ ಅವ್ರ ಮೇಲೆ ಕೆಲಸ ಮಾಡಿರೋ ನಂಬಿಕೆ ಅವರ ಪಾತ್ರಕ್ಕೆ ಆ ವ್ಯಕ್ತಿ ಸೂಟ್ ಆಗ್ತಾನೆ ಅಂತ ಹೇಳೋದಕ್ಕೆ ಅವರು ಆಲ್ರೆಡಿ ಸ್ಕ್ರಿಪ್ಟ್ ಮಾಡ್ಕೊಂಡಿರ್ತಾರೆ, ಬರ್ಕೊಂಡು ನಮ್ಮನ್ನ ಕರೆದಿರ್ತಾರೆ. ನಾನು ಏನೂ ಕೇಳಿಲ್ಲ ಅವ್ರನ್ನ, ಒಂದು ಮಾತು ಇವತ್ತವರೆಗೆ ಕೇಳಿಲ್ಲ. ಸೊ ಅದರಿಂದ ಈ ಕೊನಾರ್ಕ್ ಅಂತ ಹೇಳೋದೇ ಒಂದು ಕ್ಯಾಚಿ ಟೈಟ್ಲು. ನನಗೆ ಫಸ್ಟ್ ಒಂದು ಕ್ಯಾಚಿ ಆಗಿದೆ ಕೊನಾರ್ಕ್, ಏನಪ್ಪ ಇದು ಒಳ್ಳೆ ಚೆನ್ನಾಗಿದೆ ಅಲ್ಲ, ಇಂಗ್ಲೀಷ್ ಟೈಟಲ್ ಟೈಪ್ ಇದೆಲ್ಲ. ಬಟ್ ಇವಾಗ ಸರ್ ಹೇಳೋ ಗೊತ್ತಾಯ್ತು ಅದ್ರದ್ದು ಬ್ಯಾಕ್ ಏನು, ಅದು ಏನು ಮೀನಿಂಗ್ ಅಂತ. So thank you so much Srinivas sir. ಹಿಂಗೆ ಹಿಂಗೆ ಮುಂದುವರಿರಿ, ಒಳ್ಳೆ ಸಕ್ಸಸ್ ಡೈರೆಕ್ಟರ್ ಆಗಿ ಇಂಡಸ್ಟ್ರಿಗೆ. ನಮ್ಮಂಥವ್ರನ್ನ ಮರಿಬೇಡಿ, ಇನ್ನೂ ಜೊತೆಗೆ ಸುಮಾರು ಸಿನಿಮಾ ಮಾಡೋಣ. ಈ ವೇದಿಕೆಯಲ್ಲಿ ಅಭಿಜಿತ್ ಸರ್ ಜೊತೆ ನಾನು ವೇದಿಕೆ ಹಂಚ್ಕೊಂಡಿದ್ದು ಇನ್ನೊಂದು ದೊಡ್ಡ ಒಂದು ಭಾಗ್ಯ ನನಗೆ.
Thank you.
Thank you so much. Next ಮೀಟಲ್ಲಿ ನೋಡೋಣ, ಸಿಗೋಣ. Thank you.
Producer ಪಕ್ಕ, ಪ್ರೊಡ್ಯೂಸರ್.